ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಡಿತಿದ್ಯಾ? ಇಲ್ಲಿ ಸುಶಾಂತ್ ಮತ್ತು ಆರಾಧನಾ ಪಾಪ ಒಂದಾಗ್ತಾ ಇದ್ರು, ಅವ್ರ ಸಂಸಾರ ಸರಿ ಹೋಗ್ತಿತ್ತು. ಆದರೆ ಕೆಟ್ಟ ದೃಷ್ಟಿ ಬಿದ್ದ ಮೇಲೆ ಖಂಡಿತ ಹೇಗೆ ಸಾಧ್ಯ ಆಗುತ್ತೆ? ಅಮ್ಮವಿನ ಆ ಒಂದು ಮಹಾ ಸ್ಕೆಚ್ಗೆ ಬಲಿಯಾಗಲೇಬೇಕಾಗತ್ತೆ ಇಲ್ಲಿ ಆರಾಧನಾ ಬದುಕು. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಜೊತೆಗೆ ಒಂದು ಮಹಾ ಸಂಗ್ರಾಮಕ್ಕೆ ವೇದಿಕೆ ಸಿದ್ಧಗೊಳ್ತದೆ. ಏನದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮ ರೇಷ್ಮಾ ಮನೆಗೆ ಬಂದಿದ್ದಾಳೆ. ರೇಷ್ಮಾ ಮುಖಾಂತರ ಸುಶಾಂತ್ಗೆ ಕಾಲ್ ಮಾಡಿಸ್ತಾಳೆ. ಆದರೆ ಸುಶಾಂತ್ ಯಾವುದೇ ಕಾರಣಕ್ಕೂ ಕೂಡ ಬರೋಕ್ಕಾಗೋದಿಲ್ಲ, ಬರೋದಾದರೆ ನನ್ನ ಹೆಂಡತಿಗೆ ಹೇಳಿ ಬರೋದು ಅಂತದಾಗೆ ರೇಷ್ಮಾ ಅಮ್ಮು ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಏನಪ್ಪ ಇದು ಈ ರೀತಿ ಮಾತಾಡ್ಬಿಟ್ನಲ್ಲ ಅಂತ. ಜೊತೆಗೆ ಇಲ್ಲ ಅಂದರೆ ನಾನು ಬರೋದೇ ಇಲ್ಲ, ಏನು ಪ್ರಾಬ್ಲಮ್ ಇದೆ ಹೇಳು ಫೋನ್ನಲ್ಲೇ ಅಂತ ಸುಶಾಂತ್ ಕೇಳಿದಾಗ ಇಲ್ಲಿ ರೇಷ್ಮಾ ಹಾಗೆ ತಬ್ಬಿಬ್ಬಾಗ್ಬಿಡ್ತಾಳೆ. ನಂತರ ಇಲ್ಲಿ ಆರಾಧನಾ ಹತ್ರ ಸತ್ಯ ಹೇಳೋಕೆ ಸುಶಾಂತ್ ಮುಂದಾಗೋದಿಲ್ಲ. ಯಾಕಂದರೆ ಖುಷಿಯಾಗಿದ್ದಾರೆ, ಈಗೇನಾದರೂ ನಾನು ಹೇಳಿದ್ರೆ ಬಿಚ್ಚರ್ ಮಾಡ್ಕೋತಾರೆ, ನನಗೇನೂ ಕೂಡ ಹೇಳದೆ ಹೋಗೋದಿಲ್ವಲ್ಲ, ಇನ್ಯಾಕೆ ಪ್ರಾಬ್ಲಮ್ ಅಂತ ಆರಾಧನಾಗೆ ಆ ಒಂದು ರೇಷ್ಮಾ ಕಾಲ್ ಮಾಡಿದ ವಿಷಯನ ಹೇಳೋದಿಲ್ಲ. ಫ್ರೆಂಡ್ ಕಾಲ್ ಮಾಡಿದ್ರು ಅಂತ ಮತ್ತೆ ಸುಶಾಂತ್ ಸುಳ್ಳು ಹೇಳ್ತಾನೆ. ನಂತರ ಏನು ಮಾಡೋದು ಈಗ ಅಂತ ಹೇಳ್ತಿದ್ರೆ, ಏನು ಮಾಡೋದು ಅಂದರೆ ನಮ್ಮದು ನೆಕ್ಸ್ಟ್ ಪ್ಲ್ಯಾನ್ ಇತ್ತಲ್ವ, ಅದನ್ನು ನಾವು ಎಕ್ಸಿಕ್ಯೂಟ್ ಮಾಡಬೇಕಾಗತ್ತಾ, ಆ ಒಂದು ಅಸ್ತ್ರನ ಈಗ ಪ್ರಯೋಗಿಸೋ ಸಮಯ ಬಂದದ್ದಾಗಿದೆ. ಜೊತೆಗೆ ನಿನ್ನ ವ್ಯಾಲ್ಯೂ ಏನು ಅನ್ನೋದನ್ನು ನೀನೇ ಸುಶಾಂತ್ಗೆ ಅರ್ಥ ಮಾಡಿಸ್ಬೇಕಾಗತ್ತಾ ಅಂತ ಅಮ್ಮು ಹೇಳ್ತಿದ್ದಾಳೆ ಇಲ್ಲಿ ರೇಷ್ಮಾಗೆ. ಹಾಗಾದರೆ ಏನು ಮಾಡೋದು ಅಂತದಾಗ ಇಬ್ಬರು ಕೂಡ ಮಾತನಾಡ್ಕೋತಾರೆ. ಅದರ ನಡುವೆ ಇಲ್ಲಿ ಮಹೇಶವರು ಅಮ್ముಗೆ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಮಹೇಶ್ ಕಾಲ್ ಮಾಡ್ತಿದ್ದಾಗೆ ಅಮ್ಮು ಕೆಂಡಾಮಂಡಲ ಆಗ್ತಿದ್ದಾರೆ. ಯಾಕಂದರೆ ಇಲ್ಲಿ ಮಹೇಶ್ ಆಲ್ರೆಡಿ ಮತ್ತೆ ದುಡ್ಡು ಕೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ, ದುಡ್ಡನ್ನು ನಿನ್ನೆ ತಾನೇ ಕೊಟ್ಟಾಯಿತು, ಮತ್ತೆ ದುಡ್ಡು ಕೇಳ್ತಿದ್ಯಲ್ಲ ಅಂದಾಗ 10 ಲಕ್ಷನ ಒಂದೇ ಬಾರಿ ತೊಗೋಬೇಕಾಗಿತ್ತು, ಅದ್ರ ಬದಲು ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ತಿದ್ರೆ ಅಷ್ಟೇ, ನನ್ನ ದುಡ್ಡನ್ನು ನನಗೆ ಕೊಡಬೇಕಾಗತ್ತೆ ಅಂದಾಗ ಯಾವುದೇ ದುಡ್ಡು ಕೊಡಲ್ಲ, ಏನೂ ಕೊಡಲ್ಲ ಅಂದ್ಬಿಡ್ತಾರೆ. ಹೌದಾ, ಹಾಗಿದ್ರೆ ಸರಿ ಆಯಿತು ಬಿಡಿ, ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತದ, ಧರ್ಮ ಸರ್ಗೆ ಹೋಗಿ ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಸರಿ ಆಯಿತು ನಿನಗೆ ದುಡ್ಡು ಕೊಡಬೇಕು ಅಂತ ಕೇಳ್ತಿದ್ಯಾ ಅಲ್ವಾ, ನೀನು ಅಂದ್ಕೊಂಡಿದ್ದೆಲ್ಲ ಕೂಡ ಮಾಡಿದ್ಯಾ, ನಿನ್ನ ಕೆಲಸ ಹಾಳಾಗಿದೆ, ನೀನು ಕರ್ಕೊಂಡು ಬಂದಿದ್ದ ಸ್ವಾಮೀಜಿ ಕಳ್ಳ ಸ್ವಾಮೀಜಿ ಸುಶಾಂತ್ ಕೈಲಿ ಸಿಕ್ಬಿದ್ದ, ಜೊತೆಗೆ ಸುಶಾಂತ್ ಆರಾಧನೆ ಇಬ್ಬರು ಕೂಡ ಚೆನ್ನಾಗಿದ್ದಾರೆ ಅಂತ ಹೇಳ್ತಿದ್ರೆ ಹೌದಾ ಅಂತ ಹೇಳಿ ಮಹೇಶ್ ಅವ್ರಿಗೂ ಶಾಕ್ ಆಗುತ್ತೆ. ಜೊತೆಗೆ ಅದೆಲ್ಲ ನಿಮ್ಮ ಪ್ರಾಬ್ಲಮ್, ನನ್ನ ಕೆಲಸ ಏನು ನಾನು ಮಾಡಿದ್ದಾಯಿತು, ನನಗೆ ಬರಬೇಕಾಗಿರೋ ದುಡ್ಡು ಬರಬೇಕಾಗತ್ತೆ, ಇಲ್ಲ ಅಂದರೆ ಧರ್ಮ ಸರ್ಗೆ ಹೇಳಬೇಕಾಗುತ್ತೆ ಅಂದ ತಕ್ಷಣ ಸರಿ ಆಯಿತು, ನಿನಗೆ ಕೊಡಬೇಕಾಗಿರೋ ದುಡ್ಡನ್ನು ಮಾವಂಗೆ ಹೇಳಿ ಕೊಡಿಸ್ತೀನಿ, ಅವ್ರು ನಿನಗೆ ಕಾಲ್ ಮಾಡ್ತಾರೆ, ಅವ್ರು ಹೇಳೋ ಜಾಗಕ್ಕೆ ಹೋಗಿ ದುಡ್ಡನ್ನು ತೊಗೊಂಡ್ಬಿಡು ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಅಂತ ಹೇಳಿ ಫುಲ್ ಬಿಂದಾಸಲ್ಲಿ ಮಹೇಶವರು ಮಲ್ಕೊಂಡ್ರೆ ಇಲ್ಲಿ ರೇವತಿಯವರು ಮಹೇಶವರ ಬಟ್ಟೆನ ತೆಗಿತಾರೆ. ಜೇಬಲ್ಲಿ ದುಡ್ಡಿರುತ್ತೆ, ಈ ದುಡ್ಡನ್ನು ನೋಡಿದ್ರೆ ಇದೇ ದುಡ್ಡಲ್ವ ಅವ್ರು ತೆಗೆದುಕೊಂಡು ಬಂದಿದ್ದು, ಇದರಲ್ಲಿ ನೋಡಿದ್ರೆ ಏನಾದರೂ ಕ್ಲೂ ಸಿಗ್ಬೋದು ಅಂತ ದುಡ್ಡನ್ನು ನೋಡೋಕೆ ಶುರು ಆಗ್ತಿದ್ರೆ ಅಷ್ಟರಲ್ಲಿ ಮಹೇಶವ್ರು ನೋಡಿದ್ದೆ ರಪ್ಪ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ. ಏನು ನೋಡ್ತಿದ್ಯಾ ಹಾಗೆ ಹೀಗೆ ಅಂತ ಅಂದಾಗ ಅದು ನಿಮ್ಮ ಜೇಬಲ್ಲಿತ್ತು ಅದಕ್ಕೆ ನೋಡೋಕೆ ಹೋದೆ ಅಂತ ಹೇಳಿದ್ರೆ ನಿನಗೆ ಎಷ್ಟು ಸತಿ ಹೇಳೋದು, ಸುಮ್ಮನೆ ವಿನಾಕಾರಣ ನಿನ್ನ ಪಾಡಿಗೆ ನೀನು ಇರೋಕ್ಕಾಗೋದಿಲ್ವ, ನಿನ್ನ ಕುತ್ತಿಗೆ ಹಿಡ್ಸ್ಕಿ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ನಂತರ ಅಕ್ಕಪಕ್ಕದ ಮನೆಯವರು ಬಂದಿದ್ದ ಇಲ್ಲಿ ತಮ್ಮ ಸಮಾಧಾನ ಮಾಡ್ತಿದ್ದಾರೆ ರೇವತಿ ಅವ್ರಿಗೆ. ಏನಿದು ಅಕ್ಕ, ಮಹೇಶನ್ನ ಹೇಗೆ ಅಂತ ಗೊತ್ತಿದ್ದು ಕೂಡ ಯಾಕೆ ಮಾತಾಡ್ತಿದ್ರ ಅಂದಾಗ, ಹೇಗಾದರೂ ಮಾಡಿ ತಿಳ್ಕೊಳ್ಳೋಣ ಯಾರು ದುಡ್ಡು ಕೊಟ್ಟಿದ್ದು, ಅದರಿಂದ ನನ್ನ ಮಗಳಿಗೆ ಏನಾದರೂ ತೊಂದರೆ ಆಗ್ತಿದ್ರೆ ಎಚ್ಚರಿಸೋಣ ಅಂತ ಆ ರೀತಿ ಮಾಡಿದೆ ಅಂತ ಹೇಳ್ತಿದ್ದಾರೆ. ನೀವು ಹೇಳಿದ ತಕ್ಷಣ ಅವ್ರು ಹೇಳ್ಬಿಡ್ತಿದ್ರ ನೀವು ಕೇಳಿದ ತಕ್ಷಣ ಅಂತ ಹೇಳ್ತಿದ್ದಾರೆ. ಹೌದು, ಎಲ್ಲಿ ಕೇಳ್ತಾರೆ, ಏನೂ ಕೇಳಲ್ಲ, ಕೇಳಿದ್ರೆ ಇದೇ ರೀತಿ ಹೊಡೆಯೋದು ಅಂತ ನನಗೂ ಕೂಡ ಗೊತ್ತಿದೆ. ನನ್ನ ಮಗಳಿದ್ದಾಗ ಈ ರೀತಿ ಇರ್ತಿರ್ಲಿಲ್ಲ, ನನ್ನ ಮಗಳು ಕೇಳ್ತಿದ್ಲು, ನನ್ನ ಖುಷಿ ಕೂಡ ನನ್ನ ಮಗಳ ಜೊತೆನೇ ಹೋಗ್ಬಿಡ್ತು ಅನ್ಸುತ್ತೆ ಅಂತ ರೇವತಿ ಅವರು ತುಂಬಾ ನೊಂದ್ಕೋತಿದ್ದಾರೆ. ನಂತರ ಇಲ್ಲಿ ಸುಶಾಂತ್ ಮತ್ತು ಆರಾಧನಾ ಇಬ್ಬರು ಕೂಡ ಸೇರಿಕೊಂಡು ಗಸಗಸೆ ಪಾಯಸ ಅಡುಗೆ ಎಲ್ಲ ಮಾಡ್ತಾಯಿದ್ರೆ, ಈ ಕಡೆ ನಾನು ಎಲ್ಲ ಕೂಡ ತರಕಾರಿ ಚಾಪ್ ಮಾಡ್ತೀನಿ, ನೀವು ಗಸಗಸೆ ಪಾಯಸ ಮಾಡಿ ಅಂತ ಹೇಳ್ತಿದ್ದಾನೆ ಇಲ್ಲಿ ಸುಶಾಂತ್. ನೀವು ಮಾಡ್ತೀರಾ ಅಂತ ಯಾಕೆ ಒಟ್ಟಾರದಲ್ಲಿ ನಾನು ಮಾಡ್ತಾ ಇರಲಿಲ್ವಾ, ಮಾಡ್ತೀನಿ ಅಂತ ಹೇಳಿ ಚಾಪ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಆರಾಧನಾ ಕೂಡ ಪಾಯಸ ಮಾಡೋಕ್ಕೆ ಮುಂದಾಗ್ತಿದ್ದಾಳೆ. ಅದರ ನಡುವೆ ಈ ಕಡೆ ಅವಳು ಕೂಡ ಸೊಪ್ಪನ್ನು ಹಚ್ತಿರ್ತಾಳೆ. ಅಷ್ಟರಲ್ಲಿ ಇಲ್ಲಿ ಕೈ ಕುಕ್ಕೊಂಬಿಡ್ತಾಳೆ. ತಕ್ಷಣ ಇಲ್ಲಿ ಸುಶಾಂತ್ ಏನಾಯಿತು ನಿಮಗೆ ಅಂತ ಹೇಳ್ತಿದ್ರೆ ಕೈ ಕೊಯ್ಕೊಂಬಿಟ್ಟೆ ಅಷ್ಟೇ ಅಂತ ಹೇಳ್ತಾರೆ. ಅದಕ್ಕೆ ಸರಿಯಾಗಿ ನೋಡ್ಕೊಂಡು ಕೊಯ್ಬೇಕಲ್ವಾ ಅಂತ ಹೇಳಿ ತುಂಬ ಗಾಬರಿ ಆಗ್ತಾನೆ ಸುಶಾಂತ್. ಅಮ್ಮ ಅಂತ ಹೇಳಿ ಕಿರ್ಚಿರ್ತಾಳೆ ಆರಾಧನಾ. ನಿಮಗೆ ಅಮ್ಮನ ನೆನಪಾಗ್ತದೆ ಅಲ್ವಾ, ನನಗೆ ಅರ್ಥ ಆಗುತ್ತೆ, ಆದರೆ ನೀವು ಯಾವುದೇ ವಿಷಯನೂ ಕೂಡ ನನ್ನ ಹತ್ರ ಹೇಳ್ಕೋತಿಲ್ಲ, ನನಗೆ ನಿಮ್ಮ ಸಂಕಟ ಅರ್ಥ ಆಗುತ್ತೆ ಅಂತ ಹೇಳ್ತಾನೆ. ನನಗೆ ಗೊತ್ತು, ನಾನು ನಿಮ್ಮನ್ನ ಅವತ್ತು ಯಾವುದೇ ಕಾರಣಕ್ಕೂ ಇನ್ನು ವಟಾರಕ್ಕೆ ಹೋಗುವ ಹಾಗಿಲ್ಲ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಅಲ್ವಾ ನಿಮಗೆ ಎಷ್ಟೇ ಅನಿಸಿದ್ರು ಕೂಡ ಒಮ್ಮೆ ಕೂಡ ನೀವು ಅದ್ರ ಬಗ್ಗೆ ಮಾತನಾಡೋದಿಲ್ಲ, ನನಗೆಲ್ಲವೂ ಕೂಡ ಅರ್ಥ ಆಗುತ್ತೆ. ಆದರೆ ಈಗ ಮಹೇಶ್ ಅವರು ಇಲ್ಲೇ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ಆ ರೀತಿ ಭಾವ ಇಲ್ಲ. ನಿಮ್ಮನ್ನ ಆದಷ್ಟು ಬೇಗ ನಿಮ್ಮ ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂದ ತಕ್ಷಣ ನಿಜವಾಗ್ಲೂ ಅಂದಾಗ ಹೌದು ನಿಜವಾಗ್ಲೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಇದರಿಂದ ಆರಾಧನೆಗೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ನಂತರ ಸರಿ ಆಯಿತು ನಾನು ಮಾಡ್ತೀನಿ, ನೀವು ಪಾಯಸ ಮಾಡಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಅಡುಗೆ ಕೆಲಸ ಮುಂದುವರ್ಸಿದ್ರೆ ಆ ಕಡೆ ಅಮ್ಮು ಫುಲ್ ಕೆಂಡಾಮಂಡಲ ಆಗಿದ್ದಾರೆ. ಜೊತೆಗೆ ಇಲ್ಲಿ ಗಣಪತಿ ಅಂಕಲ್ ಅಂತೂ ಏನಪ್ಪ ಏನೇನೋ ಮಾಡಿಕೊಂಡ್ರೆ ಅವ್ರನ್ನ ಹಾಳು ಮಾಡಬೇಕು, ಅವ್ರ ಸಂಸಾರ ಚೆನ್ನಾಗಿರಬಾರ್ದು, ಮುರಿಬೇಕು ಅಂತ ಅಂದ್ಕೊಂಡ್ರೆ ಅವರಿಬ್ಬರು ಅಷ್ಟೊಂದು ಕ್ಲೋಸ್ ಆಗ್ತಿದ್ದಾರೆ. ನಮ್ಮ ಅಮ್ಮು ಅಂತ ಅಮ್ಮನೇ ಮುರಿಯೋಕ್ಕಾಗಲಿಲ್ಲ ಅಂದರೆ ಏನಪ್ಪ ಮಾಡೋದು, ಇದನ್ನೆಲ್ಲ ನೋಡಿಕೊಂಡು ಇರಬೇಕಾ ಅಂತ ಹೇಳಿ ಗಣಪತಿ ಅಂಕಲ್ ತುಂಬಾ ನೊಂದ್ಕೋತಿದ್ದಾರೆ. ಅದಕ್ಕೆ ಸರಿಯಾಗಿ ಇಲ್ಲಿ ಅಮ್ಮು ಕೂಡ ಗಣಪತಿ ಅಂಕಲ್ಗೆ ಕಾಲ್ ಮಾಡ್ತಿದ್ದಾಗೆ ಈ ಕಡೆ ಗಣಪತಿ ಅಂಕಲ್, ನಿನ್ಗೆ ಗೊತ್ತಾ ಅಮ್ಮು ಇಲ್ಲಿ ಏನಾಗ್ತದೆ ಅಂತ, ಅಡುಗೆ ಮನೇಲಿ ಕುಚು ಕುಚು ಆಗ್ತದೆ, ಅವರಿಬ್ಬರು ಕೂಡ ಎಷ್ಟು ರೊಮ್ಯಾಂಟಿಕ್ ಆಗಿದ್ದಾರೆ ಗೊತ್ತಾಯ್ತು, ಯಾವುದನ್ನು ಕೂಡ ನೋಡೋಕೆ ಆಗ್ತಿಲ್ಲ ಅಮ್ಮು ಅಂತ ಹೇಳ್ತಿದ್ರೆ, ಮಾಮ ನಾನು ನಿಮಗೆ ಅದನ್ನು ಮಾತನಾಡೋಕೆ ಮಾಡಲಿಲ್ಲ, ಈಗ ಅದು ಮುಖ್ಯ ಅಲ್ಲ, ಅದಕ್ಕಿಂತ ಮಿಗಿಲಾಗಿದೆ. ಮಹೇಶ್ ಕಾಲ್ ಮಾಡಿದ್ದ, ಮತ್ತೆ ದುಡ್ಡು ಕೇಳ್ತಿದ್ದಾನೆ, ನೀವು ಏನು ಮಾಡಿ ಗೊತ್ತಾ, ಆ ಜಾಗಕ್ಕೆ ನೀವು ಅವನ್ನ ದುಡ್ಡು ಕೊಡ್ತೀನಿ ಅಂತ ಕರೆಸ್ಕೊಳ್ಳಿ, ಆಮೇಲೆ ನನಗೆ ಏನು ಹೇಳ್ತೀನೋ ಆ ರೀತಿ ಮಾಡಿ ಅಂತ ಒಂದು ಮಹಾ ಸಂಚನ್ನೇ ಪ್ಲ್ಯಾನ್ ಮಾಡಿದ್ದಾರೆ. ಅಯ್ಯೋ ಅಮ್ಮು, ಇದಾ ಈಗೆಲ್ಲ ಏನೇನಾಗ್ತಿದೆ ಅಂತ ಗೊತ್ತಿದೆ ಅಲ್ವಾ ಅಮ್ಮು? ಈ ರೀತಿ ಎಲ್ಲ ಮಾಡಿದ್ರೆ ಸಿಕ್ಕಾಕೊಂಡ್ಬಿಡ್ತೀವಿ. ನಿನ್ಗೆ ಯಾವುದೇ ರೀತಿ ಭಯ ಅಲ್ವಾ? ಇಂಥದ್ದೆಲ್ಲ ಡೀಲ್ ಮಾಡೋಕ್ಕೆ ಭಯ ಆಗುತ್ತೆ ಅಮ್ಮು. ಆದರೆ ನೀನು ನನ್ನ ಜೊತೆ ಇರ್ತೀಯ ಅಂದರೆ ಖಂಡಿತ ನಾನು ಯಾವುದೇ ಡೀಲ್ ಬೇಕಿದ್ದರೂ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ ಮಾವ, ನಾನು ನಿಮ್ಮ ಜೊತೆ ಇರ್ತೀನಿ, ನೀವೇನೂ ಕೂಡ ತಲೆ ಕೆಡಿಸ್ಕೋಬೇಡಿ, ನಾನು ಹೇಳಿದಷ್ಟು ಮಾಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಮ್ಮು, ನೀನೇ ನನಗೆ ಧೈರ್ಯ ಕೊಟ್ಟ ಮೇಲೆ ನನಗಿನ್ನೇನಿದೆ, ಖಂಡಿತ ನಾನು ಮಾಡೇ ತೀರ್ತೀನಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಗಣಪತಿ ಅಂಕಲ್ ಕೂಡ. ನಂತರ ಈ ಕಡೆ ಅಮ್ಮು ಮಹೇಶನ್ಗೆ ಒಬ್ಬ ಮುರಾರಿ ಅಂತಕ್ಕಂಥ ಮುರುಘ ಅನ್ನೋರಿಗೆ ಕಾಲ್ ಮಾಡಿದ್ದೆ. ಇಲ್ಲಿ ನಮ್ಮ ಮಾವ ನೀನು ಕಾಲ್ ಮಾಡ್ತಾರೆ, ಆಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಆಗ ಅವ್ರು ಏನು ಹೇಳ್ತಾರೋ ಅದನ್ನು ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ರೀ ನನಗೆ ಗಸಗಸೆ ಪಾಯಸ ಮಾಡೋದಕ್ಕೆ ಬರಲ್ಲ ಅಂದಾಗ ನಮ್ಮತ್ತೆನೋ ನಿಮ್ಮತ್ತೆನೋ ಹೋಗಿ ಕೇಳಿ ಅಂತಾರೆ. ಅಯ್ಯೋ, ನಮ್ಮಮ್ಮನ ಕಾಲ್ ಮಾಡಿ ಕೇಳಿದ್ರೆ ನನಗೆ ಕಣ್ಣೀರೇ ಬಂದುಬಿಡುತ್ತೆ, ಅದಕ್ಕೆ ಅತ್ತೆನ ಹೋಗಿ ಕೇಳಿದ್ರೆ ಖಂಡಿತ ನಿನ್ಗೆ ಅದು ಕೂಡ ಬರೋದಿಲ್ವ ಅಂತ ಹೇಳಿ ಬೈದಾಗ್ಬಿಡ್ತಾರೆ. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಅದಕ್ಕೇನಂತ ಯೂಟ್ಯೂಬ್ ಇದೆ ಅಲ್ವಾ, ನಮಗೋಸ್ಕರನೇ ತಾನೇ ಇರೋದು, ಯಾರು ಹೇಳ್ತಾ ಇದ್ದಾಗ ಈ ಯೂಟ್ಯೂಬ್ ಸಹಾಯ ಮಾಡುತ್ತೆ, ಬನ್ನಿ ಇಬ್ಬರು ಕೂಡ ಸೇರ್ಕೊಂಡು ಮಾಡೋಣ ಅಂತ ಹೇಳಿ ಇಬ್ಬರು ಕೂಡ ಖುಷಿ ಖುಷಿಯಿಂದ ಗಸಗಸೆ ಪಾಯಸನ ಯೂಟ್ಯೂಬಲ್ಲಿ ನೋಡಿ ಮಾಡ್ತಾ ಇದ್ದಾರೆ. ಆ ಕಡೆ ರೇಷ್ಮಾ ಫೋಟೋಸ್ನ ತೋರಿಸ್ತಿದ್ದಾಳೆ. ಅಮ್ಮು ಫೋಟೋಸ್ನ ನೋಡ್ತಿದ್ದಾಗೆ ಇಷ್ಟು ಸಾಕು, ಇದ್ರಲ್ಲಿ ಒಂದು ಕಳ್ಸಿದ್ರು ಸುಶಾಂತ್ ನಡ್ಕೋಗ್ಬಿಡ್ತಾನೆ. ಆದರೆ ಏನು ಮಾಡಬೇಕು ಗೊತ್ತಾ, ಸುಶಾಂತ್ ಯಾವುದೇ ಕಾರಣಕ್ಕೂ ಆರಾಧನೆಗೆ ವಿಷಯ ಹೇಳಬಾರ್ದು. ಜೊತೆಗೆ ನಾವು ಏನೇ ಮಾಡಿದ್ರು ಆರಾಧನೆಗೆ ಗೊತ್ತಿಲ್ಲದೆ ಇರೋ ಹಾಗೆ ಮಾಡಬೇಕು, ಅವಳು ಬೆನ್ನಿಂದೆ ಮಾಡಬೇಕು, ಅವಳು ಗೊತ್ತಾಗುವಷ್ಟರಲ್ಲಿ ಎಲ್ಲ ಕೂಡ ಕಾಲ ಮಿಂಚು ಹೋಗಿರಬೇಕು, ಅವಳು ಏನು ಮಾಡ್ಕೊಳಕ್ಕಾಗ್ದಿರೋ ಪರಿಸ್ಥಿತಿಯಲ್ಲಿ ಇರಬೇಕು, ಆ ರೀತಿ ಮಾಡಬೇಕು ಅಂತ ಹೇಳ್ತಾರೆ. ಜೊತೆಗೆ ಇದರಲ್ಲಿ ಒಂದು ಫೋಟೋ ಕಳಿಸು ಅಂದಾಗ ಇದನ್ನು ಕಳಿಸ್ಲಾ ಅಂದಾಗ ಸರಿ ಈ ಫೋಟೋನ ಕಳಿಸು ಅವನಿಗೆ ಅಂತ ಅಮ್ಮು ಹೇಳ್ತಾಳೆ. ಅದೇ ಫೋಟೋನ ಸೆಂಡ್ ಮಾಡ್ತಾಳೆ, ಇಬ್ಬರು ಕೂಡ ಕ್ಲೋಸ್ ಆಗಿರೋ ಫೋಟೋನ ರೇಷ್ಮಾ ಸುಶಾಂತ್ಗೆ. ಆ ಕಡೆ ಯೂಟ್ಯೂಬಲ್ಲಿ ಅಡುಗೆ ನೋಡಿ ಮಾಡ್ತಿರೋ ಸುಶಾಂತ್ ಶಾಕ್ ಆಗಿದ್ದಾನೆ. Because ಇಲ್ಲಿ ಆ ಫೋಟೋಸ್ ಬಂದಿದೆ, ಫೋಟೋಸ್ ನೋಡ್ತಿದ್ದಾಗೆ ಹಾಗೆ ತಲ್ಲಣಗೊಟ್ಟೋಗ್ತಿದ್ದಾನೆ ಸುಶಾಂತ್. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನಾಗುತ್ತೆ, ಆರಾಧನಾ ಬದುಕು ಸುಂಟರ ಗಾಳಿಗೆ ಸಿಕ್ಕಾಕೋತಾ ಇದೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.